ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಹೊನ್ನಾವರದಲ್ಲಿ ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕಾ ಇಲಾಖಾ ಸಚಿವರು ಆದಂಥ ಮಂಕಾಳ್ ವೈದ್ಯರಿಂದ ಜನತಾ ದರ್ಶನ ಕಾರ್ಯಕ್ರಮ. ಸ್ಥಳದಲ್ಲೇ ಸಮಸ್ಯೆಗೆ ಪರಿಹಾರ ಪಡೆದ ಸಾರ್ವಜನಿಕರು. ರಾಜ್ಯದಲ್ಲೇ ಜನಪರ ಸಚಿವ ಎಂದು ಹೆಸರು ಪಡೆದಿರುವ ಉತ್ತರ ಕನ್ನಡ ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕಾ ಇಲಾಖಾ ಸಚಿವರಾದಂಥ ಮಾಂಕಾಳು ವೈದ್ಯರು ತಮ್ಮ ಕ್ಷೇತ್ರವಾದ ಹೊನ್ನಾವರದಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹೌದು ವೀಕ್ಷಕರೇ, ಜನಪರತೆಗೆ ಇನ್ನೊಂದು ಹೆಸರೇ ಮಾಂಕಾಳು ವೈದ್ಯ ಎಂಬ ಹೆಸರು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಕೇಳಿಬರುತ್ತಿದೆ. ತಮ್ಮ ಕ್ಷೇತ್ರವಾಗಲಿ, ಜಿಲ್ಲೆಯ ಯಾವುದೇ ಭಾಗದಲ್ಲಾಗಲಿ ಜನಸಾಮಾನ್ಯರು ಕಷ್ಟದಲ್ಲಿದ್ದಾರೆ ಎಂದರೆ ಅದಕ್ಕೆ ಮೊದಲು ಸ್ಪಂದಿಸುವವರೇ ನಮ್ಮ ಉಸ್ತುವಾರಿ ಸಚಿವರಾದ ಮಾಂಕಾಳು ವೈದ್ಯರು. ಜಿಲ್ಲೆಯಲ್ಲಿ ಜನಸಾಮಾನ್ಯರಿಗೆ ಮಾಂಕಾಳು ವೈದ್ಯರೆಂದರೆ ಏನೋ ಒಂದು ಥರದ ವಿಶ್ವಾಸ. ಸಚಿವರಲ್ಲಿಗೆ ಹೋದರೆ ತಮ್ಮ ಕಾರ್ಯ ಆದೀತು ಎನ್ನುವ ಆಶಾವಾದನೆ. ಅದರಂತೆಯೇ ಸಚಿವರು ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸುತ್ತಲೇ ಇರುತ್ತಾರೆ. ಈ ಹಿನ್ನೆಲೆಯಲ್ಲಿ ಹೊನ್ನಾವರ ತಾಲೂಕಿನ ತಮ್ಮ ಕಚೇರಿಯಲ್ಲಿ ಸಚಿವ ಮಾಂಕಾಳು ವೈದ್ಯರು ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಅಸಂಖ್ಯ ಜನಸಾಮಾನ್ಯರು ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡರು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಹೊನ್ನಾವರದ ಸ್ಥಳೀಯ ಸಾರ್ವಜನಿಕರು ತಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನು ಪಡೆದುಕೊಂಡರು.
ನಾ ಇದು ನಿಮ್ಮ ಮಗನ ಹಾಗೆ ಅದು ಎಷ್ಟು ಬಿಲ್ ಅಲ್ಲಿ ನಾನು ಹೋಗಿ ಬಚಾವ್ ಮಾಡ್ತೀನಿ. ಆದ್ರೆ ಒಬ್ಬರು ಬೇಕಲ್ಲ, ಯಾರು ಕರ್ಕೊಂಡು ಹೋಗ್ಲಿಕ್ಕೆ. ವಾಮನ ಕರೀತಾ ಇದ್ದೀನಿ, ನೋಡುವ. ನಂಗೆ ಸಿಕ್ಕರೆ ಕರ್ಕೊಂಡು ಹೋಗ್ಬೇಕಲ್ಲ. ಬಿಲ್ ನಾನು ಕೊಡ್ತೀನಿ, ಎಷ್ಟೇ ಬಿಲ್ ಆದ್ರೂ ನಾನು ಕೊಡ್ತೀನಿ. ಅದಕ್ಕಾಗಿ ನಾವು ಆಸ್ಪತ್ರೆಗೆ
Karaavali Samaachaara news bureau.